ಈಗ ಬಿಗ್ ಬಾಸಿಂದ ಸಂಪೂರ್ಣವಾಗಿ ಹೊರಬಿದ್ದಿದ್ದಾರೆ ಅಂತ ಹೇಳ್ಬೋದು ಜಾನ್ವಿ ಅವ್ರನ್ನ. ಹೌದು, ಜಾನ್ವಿ ಅವ್ರನ್ನ ಈಗ ಉಗಿದು ಹೊರ ಹಾಕಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬಿಗ್ ಬಾಸ್ನಲ್ಲಿ ಈಗ ಜಾನ್ವಿನ ಹೊರ ಹಾಕಿದ್ದಾರೆ. ಈ ಈ ವಾರದ ಎಲಿಮಿನೇಷನಲ್ಲಿ ಆ ಎಲಿಮಿನೇಷನ್ ಅಂತ್ಯವಾಗಿದೆ. ಒಂಟಿ ತಂಡದಿಂದ ಜಾನ್ವಿ ಅವ್ರನ್ನ ಎಲಿಮಿನೇಷನ್ ಮಾಡಿ ಹೊರ ಹಾಕಲಾಗಿದೆ ಅಂತ ಹೇಳ್ಬೋದು. ಹೌದು, ಯಾಕೆಂದರೆ ಇವರ ಆಟ ಏನು ಕೂಡ ಅಲ್ಲಿ ನಡೀತಿಲ್ಲ. ಬರೀ ಅಶ್ವಿನಿ ಗೌಡ ಬಾಲ ಹಿಡ್ಕೊಂಡೆ ಅಶ್ವಿನಿ ಗೌಡ ಜೊತೆ ತಿರ್ಕೊಂಡಿದ್ದೇ ನಡೀತಾ ಇದ್ದಿದ್ದು ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಅವ್ರನ್ನ ಬಹುತೇಕ ಹೊರ ಹಾಕಲಾಗಿದೆ. ಇದೇ ಕಾರಣದಿಂದಲೇ ಹೊರ ಬಿದ್ದಿದ್ದಾರೆ ಎಂಬ ಮಾಹಿತಿಗಳು ಕೂಡ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಜಾನ್ವಿ ಅವರಿಂದ ಯಾವುದೇ ರೀತಿಯ ಸಹ ಇದು ನಡೆದಿಲ್ಲ, ಆಟಗಳು ಕೂಡ ಅಂದುಕೊಂಡ ಮಟ್ಟ ನಡೀಲಿಲ್ಲ. ಮತ್ತು ನಾನು ಇನ್ನೂ ಜಗಳ ಆಡ್ಕೊಂಡಿದ್ದೆ, ಇನ್ನೊಂದಷ್ಟು ವಾರ ಇರ್ತೀನಿ ಎಂಬ ಭ್ರಮೆಯಲ್ಲಿ ಇದ್ದರು ಜಾನ್ವಿ ಅವರು ಎಂಬುದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೇ ಕಾರಣಕ್ಕೆ ಜಾನ್ವಿ ಅವರ ಲೆಕ್ಕಾಚಾರ ಮತ್ತು ಊಹಾಪೋಹಗಳನ್ನು ಕೂಡ ಫುಲ್ ಸ್ಟಾಪ್ ಇಡೋದ್ರ ಮೂಲಕ ಬಿಗ್ ಬಾಸ್ನಲ್ಲಿ ಜಾನ್ವಿ ಅವರಿಗೆ ಒಂದು ಗೇಟ್ ಪಾಸನ್ನು ಕೊಟ್ಟು ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಜಾನ್ವಿ ಹೋಗಿದ್ದು ಸರಿನಾ ತಪ್ಪ ಎಂಬುದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಲೈಕ್.